ಎಲ್ಲರಿಗೂ ನಮಸ್ಕಾರ. ಅತ್ತೆ ಸೊಸೆ ಅಡುಗೆ ಮನೆಗೆ ಸ್ವಾಗತ. ಈ ವಿಡಿಯೋದಲ್ಲಿ ಹೀರೆಕಾಯಿ ಎಣ್ಣೆಗಾಯಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು, ಗರಂ ಮಸಾಲ, ಇದು ಮನೇಲಿ ಮಾಡ್ಕೊಂಡಿರೋ ಮಸಾಲ ಪೌಡ್ರ್ ಇದು, ಬೆಲ್ಲ, ಉಪ್ಪು, ಅರಿಶಿನ ಪುಡಿ, ಬೆಳ್ಳುಳ್ಳಿ ರುಬ್ಬಕ್ಕೆ ಹಾಕೊಳಕ್ಕಿದ್ದು ಬೆಳ್ಳುಳ್ಳಿ ಐದೆಷ್ಟು ತೊಗೊಂಡಿದ್ದೀನಿ. ಇದನ್ನು ಅಷ್ಟೇ ಈರುಳ್ಳಿ ಒಂದು ಸಣ್ಣದು ಒಂದು ತೊಗೊಂಡಿದ್ದೀನಿ, ಇದನ್ನು ರುಬ್ಬಕ್ಕೆ ಹಾಕ್ಕೋಬೇಕು. ಶೇಂಗಾ ಬೀಜ ಇದು ರುಬ್ಬಕ್ಕೇನೆ, ಗುರಾಳ್ ಪುಡಿ, ಇದು ಎಳ್ಳು ಪುಡಿ, ಆಲೂಗಡ್ಡೆ, ಕೊತ್ತಂಬರಿ ಸೊಪ್ಪು, ಹೀರೆಕಾಯಿ. ಹೀರೆಕಾಯಿ ಒಂದು ಮುಕ್ಕಾಲು ಕೆ ಜಿ ಅಷ್ಟೇ ಇದ್ದಾವೆ. ಈ ಥರ ಹೋಳು ಮಾಡ್ಕೊಳ್ರಿ. ಹಿಂಗೆ ಸಿಪ್ಪೆ ತೆಗೆದ್ಬಿಟ್ಟು ಮೇಲಿಂದೆಲ್ಲ ಸ್ವಲ್ಪ ಸ್ವಲ್ಪನೇ ಸಿಪ್ಪೆ ತಗೋಬೇಕಿದ್ನ ಈ ಥರ ನಾಲ್ಕು ಭಾಗ ಬರಂಗೆ ಮಾಡ್ಕೋಬೇಕು. ಮಸಾಲೆಗೆ ಶೇಂಗಾ ಬೀಜ ಹುರ್ಕೊಳ್ತೀನಿ ಫಸ್ಟು.
Twelve seconds later.
ಇಷ್ಟಾಗಿದೆಯಲ್ಲ, ಇದಕ್ಕೆ ಸ್ವಲ್ಪ ಕರಿಬೇವು ಹಾಕ್ಕೊಂತೀನಿ. ಈ ಒಂದೆರಡು ಬೆಳ್ಳುಳ್ಳಿ ಇದಾವಲ್ಲ, ಇದರೊಳಗೆ ಹಾಕ್ಕೊಂತೀನಿ. ಸ್ವಲ್ಪ ರೋಸ್ಟ್ ಆದರೆ ಚೆನ್ನಾಗಿರ್ತದೆ ಅದು. ಒಂದು ಸ್ವಲ್ಪನೇ ಬಿಸಿ ಕಾವು ತಗಲಿದ್ರೆ ಸಾಕು ಅದಕ್ಕೆ. ಒಂದು ನಾಲ್ಕು ಕಾಳು ಜೀರಿಗೆ ಹಾಕ್ಕೊಂತೀನಿ ಹಂಗೆ ಇದಕ್ಕೆ. ಇಷ್ಟಾದ್ಮೇಲೆ ಸಾಕು, ತಗೊಂಬಿಟ್ಟು ಮಿಕ್ಸರಿಗೆ ಹಾಕಿ ಜಾರಿಗೆ ಹಾಕ್ಕೊಂತೀನಿ, ಸಣ್ಣ ಜಾರಿಗೆ. ಇದೆಲ್ಲ ಹುರ್ಕೊಂಡು ಇಡ ಜಾರಿಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಹಸಿ ಈರುಳ್ಳಿ ಹಾಕ್ಕೊಂತೀನಿ, ಒಂದು ಸಣ್ಣದು ಈರುಳ್ಳಿ ಇದು ಹಸಿದು. ಆಮೇಲೆ ಸ್ವಲ್ಪ ಕೊಬ್ಬರಿ, ಒಂದು ಅರ್ಧ ಬಟ್ಲದಷ್ಟು ಕೊಬ್ಬರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಸ್ವಲ್ಪನೇ ನೀರು ಹಾಕಿ ರುಬ್ಕೊಂಬರ್ತೀನಿ ನನಗೆ ಇದನ್ನು.
A few inches later.
Gravy ರುಬ್ಬಿದ್ದೀವಿ, ಇಷ್ಟು ನೈಸ್ ಆದರೆ ಸಾಕು. ಈ ಥರ ಇಷ್ಟು ಬರುತ್ತಲ್ಲ, ಇಷ್ಟು ನೈಸಿಗಾದರೆ ಸಾಕು. ಇದು ಬಾಣಲಿನ ಕಾಸಕ್ಕೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಎಣ್ಣೆ ಹಾಕ್ತೀನಿ ನಾನು. ಎಣ್ಣೆ ಕಾದಿದೆ, ಸಾಸಿವೆ ಹಾಕ್ಕೊತೀನಿ, ಜೀರಿಗೆ, ಕರ್ಬೇವಿನ ಸೊಪ್ಪು ಮತ್ತು ಈರುಳ್ಳಿ. ಹೀರೆಕಾಯಿ ಹಾಕ್ಕೊತೀನಿ. ಒಂದು ಮುಕ್ಕಾಲು ಕೆ ಜಿ ಅಷ್ಟಿದೆ ಇದು. ನಾಲ್ಕರಿಂದ ಐದು ಜನ ಆರಾಮ್ಸೆ ತಿನ್ಬೋದು ಇದನ್ನ.
ಇದಕ್ಕೆ ಒಂದು ಆಲೂಗಡ್ಡೆ ಹಾಕ್ಕೊತೀನಿ. ಒಂದು ಎತ್ತಿರೋದಿದೆ, ಈ ಥರ ಮಾಡ್ಕೊಂಡಿದ್ದೀನಿ ಒಂದು ಆಲೂಗಡ್ಡೆನ. ಇದಕ್ಕೆ ಉಪ್ಪು ಹಾಕ್ಕೊತೀನಿ, ಗರಂ ಮಸಾಲ ಪುಡಿ, ಅರಿಶಿನ ಪುಡಿ, ಖಾರ ಪುಡಿ, ಬೆಲ್ಲ, ಮನೆಗಿನ ಮಸಾಲೆ ಪುಡಿ ಮನೇಲಿ ಮಾಡೋದು. ಇದು ಹುಚ್ಚೆಳ್ಳು ಪುಡಿ ಅಂತೀವಲ್ಲ ಅದು ಎರಡು ಸ್ಪೂನಷ್ಟು. ಆಮೇಲೆ ಇದು ಎಳ್ಳು ಪುಡಿ, ಇದು ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕಲಸ್ಕೊಂಬಿಟ್ಟು ಆಮೇಲೆ ಗ್ರೇವಿ ಮಿಕ್ಸ್ ಮಾಡ್ಕೊತೀನಿ. ಇದು ರುಬ್ಬಿರೋ ಮಸಾಲೆ ಇದಕ್ಕೆ ಹಾಕೊತಾ ಇದ್ದೀನಿ ಈಗ ಅಷ್ಟೂ. ಆಮೇಲೆ ಇದೇ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಆಮೇಲೆ ಮತ್ತೆ ಇನ್ನೂ ಸ್ವಲ್ಪ ಮಿಕ್ಸ್ ಮಾಡ್ಕೊತೀನಿ. ಅದಕ್ಕೆ ಇದನ್ನು ಕಲಸ್ಕೊತೀನಿ ಚೆನ್ನಾಗೀಗ. ನೀರು ಇಷ್ಟು ಹಾಕ್ಕೊತಾ ಇದ್ದೀನಿ ನಾನೀಗ ಒಂದು ಲೋಟದಷ್ಟು. ಇದು ಚೆನ್ನಾಗಿ ಕುದೀಲಿ ಇದು ಸ್ವಲ್ಪ. ಇದಕ್ಕೆ ಜಾರ್ ತೊಳೆದು ನೀರೆಲ್ಲ ಹಾಕಿದ್ದೀನಿ ಮೊದಲಾಗಿಂದ, ಅದನ್ನೆಲ್ಲ ಹಾಕಿದ್ದೀನಿ. ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದಿಯಕ್ಕೆ ಬಿಡ್ರಿ. ಇದನ್ನೆಲ್ಲ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಂಡು ಈ ಥರ ಚೆನ್ನಾಗಿ ಕುದೀಲಿ ಒಂದು ಹತ್ತು ನಿಮಿಷ. ಅವಾಗ ಮಸಾಲೆ ಎಲ್ಲ ಚೆನ್ನಾಗಿ ಇದಾಗುತ್ತೆ. ಅದು ಮುಚ್ಚಿಬಿಡ್ತೀನಿ ಒಂದು ಹತ್ತು ನಿಮಿಷ ಈ ಥರ. ಹತ್ತು ನಿಮಿಷ ಆಗಿದೆ, ಈಗ ತೆಗೆದು ನೋಡೋಣ ಇದನ್ನು. ಈ ಥರ ಇದು ಗ್ರೇವಿ ಗಟ್ಟಿ ಆಗೋವರೆಗೂ ಸ್ವಲ್ಪ ಕುದಿಸ್ಕೊಂಡ್ರೆ ಸಾಕು. ಈ ಥರ ಇಷ್ಟಾದರೆ ಸಾಕು. ಹ್ಞೂ ಹ್ಞೂ ಆಲೂಗಡ್ಡೆ ಆಗಿದೆ, ಚೆನ್ನಾಗಾಗಿದಾವೆಲ್ಲ ಈಗ. ಹ್ಞೂ ಇಷ್ಟಾದರೆ ಆಯಿತು. ಈಗ ಹೀರೆಕಾಯಿ ಎಣ್ಣೆಗಾಯಿ ರೆಡಿ ಇದೆ. ರೊಟ್ಟಿ ಜೊತೆಗೆ, ಚಪಾತಿ ಜೊತೆಗೆ, ಬಿಸಿ ಅನ್ನದ ಜೊತೆಗೆ ಚೆನ್ನಾಗಿರುತ್ತೆ ಇದು. ನೀವು ಮನೇಲಿ ಮಾಡ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಮಾಡಿ.